To make a big group, I said, do divine fire every morning, madam. When anybody has got a period pain, we make them stand in the thing and we take the wand and say, healing wand, heal and condition the period pain of everybody in the city of name. And her pain is zero. If everybody can go up every morning, time like everybody say, okay, today at 6:30 in the morning or 7 in the morning, we're going to go out and 2 minutes we're going to say, healing wand, heal and condition the period pain of all women in Nasik. And start doing, madam. You won't believe it, man. Every period becomes zero.
ನಮ್ಮ pvh ಕಾರ್ಯಾಗಾರಕ್ಕೆ ಬಂದಿರುವ ಮಹಿಳೆಯರಲ್ಲಿ ಮುಟ್ಟಿನ ನೋವಿರುವ ಮಹಿಳೆಯರನ್ನು ಸ್ಟೇಜ್ ಮೇಲೆ ಬರುವುದಕ್ಕೆ ನಾವು ಹೇಳುತ್ತೇವೆ. ನಂತರ ನಮ್ಮ ಕಾರ್ಯಾಗಾರಕ್ಕೆ ಬಂದಿರುವ ಎಲ್ಲ ಜನರಿಂದ ಒಂದೇ ಸಮಯದಲ್ಲಿ ಈ ನಗರದಲ್ಲಿರುವ ಎಲ್ಲ ಮುಟ್ಟಿನ ನೋವಿರುವ ಮಹಿಳೆಯರನ್ನು ಗುಣಪಡಿಸು ದಂಡವೇ ಎಂದು pvh ದಂಡಕ್ಕೆ ಸೂಚನೆ ಕೊಟ್ಟು pvh ದಂಡದಿಂದ 1 2 3 ಎಂದು ಸಂಖ್ಯೆಗಳನ್ನು ಹೇಳಿ 3 ಬಾರಿ ದಂಡವನ್ನು ಪ್ರದಕ್ಷಿಣಾಕಾರದಲ್ಲಿ ಗಡಿಯಾರ ಸುತ್ತುವ ರೀತಿಯಲ್ಲಿ ದಂಡವನ್ನು ಸುತ್ತಿಸುತ್ತೇವೆ. ನಂತರ 1 2 3 ಎಂದು ಸಂಖ್ಯೆಗಳನ್ನು ಹೇಳಿ 3 ಸೆಕೆಂಡುಗಳ ಕಾಲ ನಾವು ದಂಡವನ್ನು ನಿಲ್ಲಿಸುತ್ತೇವೆ. ಹೀಗೆ 2 ನಿಮಿಷಗಳ ಕಾಲ ದಂಡದಿಂದ ಹೀಲಿಂಗ್ ಮಾಡುತ್ತೇವೆ. ಇದಾದ ನಂತರ ಇಲ್ಲಿರುವ ಮಹಿಳೆಯರನ್ನು ನಾವು ಮುಟ್ಟಿನ ನೋವಿನ ಬಗ್ಗೆ ಕೇಳಿದಾಗ ಅವರು ನಮಗೆ ಸಂಪೂರ್ಣ ನೋವು ಹೋಗಿದೆ ಎಂದು ಸಂತೋಷದಿಂದ ಹೇಳುತ್ತಾರೆ. ನೀವು ಸಹ ಒಂದು ಗ್ರೂಪ್ ಮಾಡಿಕೊಂಡು ಬೆಳಿಗ್ಗೆ ಹೊತ್ತು ಒಂದು ಸಮಯವನ್ನು ನಿರ್ಧರಿಸಿ ಎಲ್ಲರೂ ನಿಮ್ಮ ದಂಡಗಳಿಂದ ನಿಮ್ಮ ಊರಿನಲ್ಲಿರುವ ಎಲ್ಲ ಮಹಿಳೆಯರ ಪೀರಿಯಡ್ ಪೇಯ್ನನ್ನು ಹೀಲ್ ಆ್ಯಂಡ್ ಕಂಡೀಷನ್ ಮಾಡು ಎಂದು ನಿಮ್ಮ ದಂಡಕ್ಕೆ ಸೂಚನೆ ನೀಡಿ. ಈ ರೀತಿಯಲ್ಲಿ 2 ನಿಮಿಷಗಳ ಕಾಲ ಹೀಲಿಂಗ್ ಮಾಡಿ. ನೀವು ನಂಬುವುದಿಲ್ಲ, ನಿಮ್ಮ ಊರಿನಲ್ಲಿರುವ ಎಲ್ಲ ಮಹಿಳೆಯರ ಪೀರಿಯಡ್ ಪೇನ್ 0 ಆಗಿರುತ್ತದೆ ಎಂದು ಶಿವ ಸರ್ ಅವರು ಈ ವಿಡಿಯೋದಲ್ಲಿ ಹೇಳಿರುತ್ತಾರೆ. ಇದೇ ಮಾದರಿಯಲ್ಲಿ ನಮ್ಮ ನಗರದ ಮುಟ್ಟಿನ ನೋವಿರುವ ಎಲ್ಲ ಮಹಿಳೆಯರಿಗೆ ಹೀಲಿಂಗ್ ಮಾಡುವ ಕಾರ್ಯಕ್ರಮವನ್ನು ನಾವು ಪ್ರತಿದಿನ ಬೆಳಿಗ್ಗೆ 7:30ರ ಸಮಯಕ್ಕೆ ವಾಟ್ಸಪ್ ಗ್ರೂಪಿನಲ್ಲಿ ಸೇರಿ ಮಹಿಳೆಯರನ್ನು ಗುಣಪಡಿಸುತ್ತಿದ್ದೇವೆ. ನಮ್ಮ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಇಚ್ಛಿಸುವ ದೈವಿಕ ಕರುಣೆ, ಮಾನವೀಯತೆ ಗುಣವುಳ್ಳ ಎಲ್ಲ ಪುರುಷರು, ಎಲ್ಲ ಮಹಿಳೆಯರು ಈ ವಿಡಿಯೋ ಕೆಳಗೆ ಕೊಟ್ಟಿರುವ ವಾಟ್ಸಪ್ ಲಿಂಕನ್ನು ಸೇರಿ ಮುಟ್ಟಿನ ನೋವಿರುವ ಮಹಿಳೆಯರಿಗೆ ದೂರದ ಹೀಲಿಂಗ್ ಮಾಡುವ ಮುಖಾಂತರ ನಾವು ಸಹಾಯ ಮಾಡಬಹುದು. ಇದಕ್ಕಾಗಿ ಪ್ರತಿದಿನ ಬೆಳಿಗ್ಗೆ 7:28ರ ಸಮಯಕ್ಕೆ ಶಿಸ್ತುಬದ್ಧ ಜ್ಞಾಪನಾ ಸಂದೇಶವನ್ನು ನಾವು ನಿಮಗೆ ಕಳುಹಿಸುತ್ತೇವೆ. ದೇವರೇ, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.